ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಶತ್ರು ಸಮಸ್ಯೆ ನಿವಾರಣೆ ಹಾಗೂ ಜೀವನದಲ್ಲಿ ನೆಮ್ಮದಿ ಸಂತೋಷ ಗಳಿಸಲು ಒಂದು ಮಂತ್ರವನ್ನು ನೀಡುತ್ತಿದ್ದೇನೆ. ಈ ಮಂತ್ರವನ್ನು ಪ್ರತಿದಿನ ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆಯ ಒಳಗೆ 108 ಬಾರಿ ಶ್ರದ್ಧಾ ಭಕ್ತಿ ಮನಪೂರ್ವಕವಾಗಿ ಜಪಿಸುವುದರಿಂದ ಈ ಮಂತ್ರವು ಸಿದ್ಧಿಯಾಗುತ್ತದೆ. ಇದರಿಂದ ಆ ವ್ಯಕ್ತಿಯ ಶತ್ರು ಸಮಸ್ಯೆ ನಿವಾರಣೆ ಹಾಗೂ ಜೀವನದಲ್ಲಿ ಶಾಂತಿ ನೆಮ್ಮದಿಗಳನ್ನು ಗಳಿಸಲು ಸಹಾಯ ಮಾಡುತ್ತದೆ. ಈ ಮಂತ್ರದ ಉಚ್ಚಾರಣೆ ಈ ರೀತಿ ಇದೆ: ಓಂ ಹೈಂ ರೀಂ ಕ್ಲೀಂ, ಓಂ ಹೈಂ ರೀಂ ಕ್ಲೀಂ, ಓಂ ಹೈಂ ರೀಂ ಕ್ಲೀಂ. ಹಾಗೆಯೇ ಯಾರಿಗಾದರೂ ತಮ್ಮ ಜೀವನದ ಪೂರ್ತಿ ವಿಚಾರಗಳ ಕುರಿತು ತಿಳಿಸಿಕೊಡಲು ಬೇಕಿದ್ದರೆ ಇಲ್ಲಿ ತಿಳಿಸಿರುವ ಸಂಖ್ಯೆಗೆ ಕರೆ ಮಾಡಿ. ಕರೆಯ ಮೂಲಕ ತಮಗೆ ತಮ್ಮ ಜೀವನದ ಬಗ್ಗೆ ತಿಳಿಸಿಕೊಡಲಾಗುತ್ತದೆ. ಪೂರ್ತಿ ಜಾತಕ ವಿಶ್ಲೇಷಣೆಯ ಮೊತ್ತ ಕೇವಲ 199 ರೂಪಾಯಿಗಳಾಗಿರುತ್ತದೆ.